ಆಂಧ್ರದ ಶ್ರೀಶೈಲಂಗೆ ಕರ್ನಾಟಕದಿಂದ ಸಹಸ್ರಾರು ಜನ ಪಾದಯಾತ್ರೆ ಮುಖಾಂತರ ತಾಯಿ ಭ್ರಮರಾಂಬಿಕೆಗೆ ಮಡಿಲು ಅಕ್ಕಿ ನೀಡುವ ಸಂಪ್ರದಾಯದ ಹಿನ್ನೆಲೆ ಇಂದು ಕರ್ನೂಲ್ ನಗರದ ಹೊರವಲಯದಲ್ಲಿರುವ ಯಲ್ಲಮ್ಮ ದೇವಿ ದೇವಸ್ಥಾನದ ಬಳಿ ನೂರಾರು ಜನ ಸೇರಿರುವ ಪಾದಯಾತ್ರಿಗಳನ್ನು ಭೇಟಿ ಮಾಡಿ ಅವರ ಪಾದಯಾತ್ರೆ ಅನುಭವ ಹಾಗೂ ಸಂಪ್ರದಾಯದ ಹಿನ್ನೆಲೆಯನ್ನು ಅವರಿಂದಲೇ ತಿಳಿದುಕೊಳ್ಳೋಣ ಬನ್ನಿ. ಸರ್, ನಿಮ್ಮ ಹೆಸರು?
ಶಿವಪ್ಪ ಕೊಣ್ಣೂರು.
ಶಿವಪ್ಪ ಅಂತ.
ಹಾಂ, ಕೊಣ್ಣೂರು ಮೂಳ್ಕೋಟಿಂದ ಬರ್ತೀವಿ.
ಎಲ್ಲಿಂದ ಬರ್ತಾ ಇದ್ದೀರಾ? ಮುಗುಳ್ಕೋಟ್ಲಿಂದ.
ಹಾಂ, ಪಾದಯಾತ್ರೆ ಮಾಡಿದ್ದೇವೆ ನಾವು.
ಅಲ್ಲಿಂದ ಪಾದಯಾತ್ರೆ ಮಾಡ್ಕೊಂಡು ಬರ್ತಾ ಇದ್ದೀರಾ? ಏನು ಉದ್ದೇಶ ಸರ್ ಪಾದಯಾತ್ರೆ ಮಾಡ್ಕೊಂಡು ಬರ್ತಾ ಇದ್ದೀರಾ?
ದೇವರ ಒಂದು ನಮ್ಮ ಉದ್ದೇಶ ಒಂದು ಒಳ್ಳೇದು ಮಾಡಲಿ ಅಂತ ಹೇಳಿ, ನಮ್ಮ ಭೀಮರಾಮಕ್ಕೆ ದೇವಿ ನಮ್ಮ ಕರ್ನಾಟಕದಕ್ಕೆ ಅದಾಳ ಅಂತ ಹೇಳಿ ನಾವು ಅಲ್ಲಿ ಆ ಉಡಿ ತುಂಬೋದಕ್ಕೆ ಕಾರ್ಯಕ್ರಮವನ್ನು ಇದು ಮಾಡಿದ್ದೀವಿ. ಆ ಉಡಿ ತುಂಬಿ ಮುಂದೆ ಮಲ್ಲಯ್ಯಗೆ ಹೋಗಿ ನಾವು ದರ್ಶನವನ್ನು ಮಾಡಿಕೊಂಡು ನಾವು ಪಾವನ ಆಗೋಣ ಅಂತ ಹೇಳಿ ನಾವು ದರ್ಶನಕ್ಕೆ ನಾವು ಮಲ್ಲಯ್ಯಗೆ ಹೋಗಿ ದರ್ಶನ ಮಾಡ್ಕೊಂಡು ಮತ್ತೆ ನಾವು ಊರಿಗೆ ಹೊಂಟಿದ್ದೇವೆ.
ನಿಮ್ಮ ಹೆಸರು ಸರ್?
ಅಮರೇಶ್ ಅಂತ, ರಾಯಚೂರು ಡಿಸ್ಟಿಕ್ ಲಿಂಗಸುಗೂರ್ಲಿಂದ.
ಎಲ್ಲಿಂದ ಬರ್ತಾ ಇದ್ದೀರಾ ಸರ್? ಲಿಂಗಸ್ಗುರಿಯಿಂದ ಬರ್ತಾ ಇದ್ದೀರಾ?
ಹೌದು.
ಪಾದಯಾತ್ರೆ ಎಲ್ಲಿಂದ ಮಾಡ್ಕೊಂಡು ಬರ್ತಾ ಇದ್ದೀರಾ?
ನಾವು ಪಾದಯಾತ್ರೆ ಪ್ರತಿ ವರ್ಷ ವೆಂಕಟಾಪುರಲಿಂದ ಮಾಡ್ತೀವಿ ಮೇಡಮ್.
ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀರಾ?
ಹಾಂ ರೀ.
ಏನ್ ಸರ್ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀರಾ ಪಾದಯಾತ್ರೆ?
ನಾವು ಭಕ್ತಿಯಿಂದ, ಮಲ್ಲಯ್ಯನ ಮೇಲೆ ಇರ್ತಕ್ಕಂಥ ಭಕ್ತಿಯಿಂದ ನಾವು ಪ್ರತಿ ವರ್ಷ ಪಾದಯಾತ್ರೆ ಬರ್ತೀವಿ ರೀ. ಮತ್ತು ಇಲ್ಲಿ ವಿಶೇಷ ಏನಂದರೆ, ಪಾರ್ವತಿ ಉಗಾದಿ ಹಬ್ಬದಿಂದ ಮದುವೆ ಸಂಭ್ರಮ ಇರ್ತದ. ಆ ಕರ್ನಾಟಕ ಮೂಲ ಇರೋದ್ರಿಂದ ನಾವು ಕರ್ನಾಟಕದ ಎಲ್ಲ ಜನರು ಹೆಚ್ಚು ಕಡಿಮೆ ಈ ಹಬ್ಬದ ವಿಶೇಷ ಮತ್ತು ಆ ಮದುವೆ ಸಂದರ್ಭದಲ್ಲಿ ಭಾಗವಹಿಸ್ವಿ ಅನ್ನುವಂಥ ಒಂದು ಭಕ್ತಿಯಿಂದ ನಾವು ಅಲ್ಲಿಂದ ಪ್ರತಿ ವರ್ಷನೂ ಪಾದಯಾತ್ರೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಸರ್, ನಿಮ್ಮ ಹೆಸರು?
ಸುರೇಶ್ ವಿರೂಪಾಕ್ಷಿ ಗಾನ್ಗೇರ್, ತಾಲೂಕು ಅಥಣಿ, ಜಿಲ್ಲಾ ಬೆಳಗಾವ್. ಸತ್ತಿ ಗ್ರಾಮದಿಂದ ನಾವು ಬರ್ತಾ ಇದ್ದೇವೆ.
ಬೆಳಗಾವಿಯಿಂದ ಬರ್ತಾ ಇದ್ದೀರಾ? ಹೌದಾ ಸರ್?
ಪ್ರತಿ ವರ್ಷ ನಾವು ಮಲ್ಲಿಕಾರ್ಜುನ ಇಲ್ಲಿ ಸತ್ತಿಯಿಂದ ನಡ್ಕೋತು ಕೆಲವೊಂದು ಜನ ಬರ್ತಾರೋ, ಕೆಲವೊಂದು ನಾವು ಪಾದಯಾತ್ರೆಯಿಂದ ಬರ್ತಾವೆ.
ಪಾದಯಾತ್ರೆ ಮಾಡ್ಕೊಂಡು
ಪಾದಯಾತ್ರೆ ಈಗಾಗಲೇ ನಮ್ಮ ಕಂಬಿ ಮಲ್ಲಿಕಾರ್ಜುನ ಕಂಬಿ ಅಂತೇಳಿ ಊರೊಳಗೆ ಇರ್ತಾವ್ರಿ ಪ್ರಾಪರು. ಅವ್ರ ಹುಣ್ಣಿಮೆ ದಿವಸ, ಹೋಳಿ ಹುಣ್ಣಿಮೆ ದಿವಸ ಅಲ್ಲಿಂದ ಅಲ್ಲಿ ನಡ್ಕೋತ ಪಾದಯಾತ್ರೆ ಮಾಡ್ಕೋತ ಅವ್ರು ಮುಂಚಿತ ಬರ್ತಾರೋ. 200ರಿಂದ 300 ಜನ ಈಗಾಗಲೇ ನಮ್ಮ ಪಾದಯಾತ್ರೆ ಮಾಡ್ಕೊಂಡು ಈಗ ಸಿರ್ಸಲ್ಲಿ ಮುಟ್ಟಿದ್ದಾರೆ. ನಾವು 300 ಜನ ಬಂದಿದ್ದಾರೆ.
300 ಜನ ಬಂದಿದ್ದಾರೆ.
ಈಗ ನಮ್ಮ ಗ್ರಾಮದಿಂದ ನಾವು ಈಗಾಗಲೇ ಸಾಕಷ್ಟು ಬಸ್ಸು ಕಾರ್ ಇಟ್ಕೊಂಡು ನಾವು ಈಗಾಗಿ ಬರ್ತಾ ಇದ್ದೀವಿ. ಈಗ ಎಲ್ಲರೂ ಅಲ್ಲಿ ಹೋಗಿ ನಾವು ಇಲ್ಲಿಂದ ಕಂಬಿ ಹೊತ್ಕೊಂಡು ಅವ್ರು ಬರ್ತಾರೆ. ಕೈಲಾಸ ಬಾಗಿಲಿಗೆ ಎಲ್ಲ ಕಂಬಿಯವರು ಕೂಡಿಸಿ, ಇಲ್ಲಿ ಕೈಲಾಸ ಬಾಗಿಲು ಅಂತೇಳಿ ಬರ್ತದೆ, ಅಲ್ಲಿ ಕೈಲಾಸ ಬಾಗಿಲಲ್ಲಿ ಎಲ್ಲ ಕಂಬಿ ಕೂಡಿಸಿ ಒಂದು ಮಂಗಳಾರತಿ ಮಾಡಿ ಅಲ್ಲಿಂದ ಕೈಲಾಸ ಬಾಗಿಲು ಸಿರ್ಸೈಲ್ ಮಲ್ಲಿಕಾರ್ಜುನಲ್ಲಿ ಅಲ್ಲಿ ಒಂದು ಜಾಗದಾಗ ನಾವು ಎಲ್ಲರೂ ಒಂದು ಇಳ್ಕೊಳ್ಳೋಂಥ ವ್ಯವಸ್ಥಿತ ಮಾಡಿರ್ತಾರೆ. ಎಲ್ಲ ಕಂಬಿ ಅಲ್ಲಿ ಹೋಗಿ ಇಳಿತಾವೆ. ಆದ ನಂತರ ನಾವು 2 ದಿವಸ ಈಗ ಶಿವರ ಇತರ ದಿವಸ ಅಂತ ಉಗಾದಿ ದಿವಸ ನಾಡದು ಉಗಾದಿ ದಿವಸ ಅಲ್ಲಿ ನಾವು ಎಲ್ಲರೂ ಕಂಬಿ ಹೋದು ಪಾತಾಳಿಗೆ ಹೋಗಿ ಸ್ನಾನ ಮಾಡಿ ಅಲ್ಲಿ ಕಂಬಿ ಇದು ಬಂದು ಅಲ್ಲಿ ಬಂದು ನಾವು ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ದೇವರಿಗೆ ಮುಡಿ ತುಂಬಿ ಅಲ್ಲಿಂದ ಮಲ್ಲಿಕಾರ್ಜುನಗೆ ದರ್ಶನ ಮಾಡ್ಕೊಂಡು ತೇರು ಎಳೆದ ನಂತರ ನಾವು ಪೂರ್ವ ನಮ್ಮ ಗ್ರಾಮಕ್ಕೆ ನಾವು ಹೊರಮರ್ತೀವಿ.
ಉಗಾದಿ ದಿವಸ
ಹೆಚ್ಚಿನ ಈ ಮಲ್ಲಿಕಾರ್ಜುನ ಅಂದ್ರೆ ಇದು ಒಂದು ಕ್ಷೇತ್ರ. ಇದು ಈ ಲಿಂಗದೊಳಗೆ 12 ಜ್ಯೋತಿರ್ಲಿಂಗದೊಳಗೆ ಇದು ಒಂದು ಜ್ಯೋತಿರ್ಲಿಂಗ.
ಇದು ಒಂದು ಲಿಂಗ.
ಈ ಜ್ಯೋತಿರ್ಲಿಂಗ ಆದಷ್ಟು ಕರ್ನಾಟಕ ಮಂದಿ ಲಕ್ಷಾಂತರ ಜನ ಇಲ್ಲಿ ಪಾದಯಾತ್ರೆಯಿಂದ ಆಗಮಿಸ್ತಾರೆ.
ಪಾದಯಾತ್ರೆ ಯಾಕೆ ಮಾಡ್ಕೊಂಡ್ ಬರ್ತಾರ ಸರ್?
ಪೂರ್ವೈಕಿಂದ ಹಿರಿಯರಿಂದ ಅದು ಬಂದಿದೈತಿ. ಮಲ್ಲಿಕಾರ್ಜುನ ಇಲ್ಲಿ ಬಂದ ಅದು ನೆನೆಸಿದ ಕಾರಣಕ್ಕಾಗಿ ಇಲ್ಲಿ ಅವರು ಅದ್ರ ಮೇಲೆ ನಂಬಿಕೆ ಅದ. ಇಲ್ಲಿ ದೇವರು ಮಲ್ಲಿಕಾರ್ಜುನ ನೆನೆಸ್ಯಾನ, ಅವರಿಂದ ನಮ್ಗೆ ನಾವು ಉದ್ಧಾರ ಆಗಿದ್ವಿ ಒಂದು ದೃಷ್ಟಿದಿಂದ ಇಲ್ಲಿ ಅವ್ರು ಪ್ರತಿ ವರ್ಷ ಇಲ್ಲಿ ಪಾದಯಾತ್ರೆ ಮಾಡ್ಕೊಂಡು ಬರ್ತಿದ್ದಾರೆ.
ಪಾದಯಾತ್ರೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಹಿರಿಯರ ಪೂರ್ವಕಿಂದ ಮಾಡ್ತಾರೆ. ಇಲ್ಲಿ ಸಿರ್ಸೈಲ್ದೊಳಗೆ ನಾವು ಹೋಗಿ ಬಂದೀವಿ ಅಂದ್ರೆ ಹುಟ್ಟಿ ಬಂದಿದ್ದೀವಿ ಅಂತ ಹೇಳಿ ಇಲ್ಲಿ ಬಂದು ಹೋದ್ವಿ ಅಂದ್ರೆ ನಾವು ಮರಮ್ ಜನ್ಮ ಪಡೆದು ಬಂದದ್ದು ಅಂತೇಳಿ ಹಿರಿಯರ ದೃಷ್ಟಿ ಒಳಗೆ ಇದೊಂದು ಇದದ ಅನುಭವ ಅದ.
ಅನುಭವ ಇದು.
ಮತ್ತು ಇನ್ನೊಂದೇನು, ಇಲ್ಲಿ ಬಂದ ನಂತರ ನಮ್ಮಲ್ಲಿ ಐದೇಶ ಅಂತೇಳಿ ಮಾಡ್ತಾರೆ. ಇಲ್ಲಿ ಹೋದ ನಂತರ ಅವರು ಗುರುವಾರ ದೇವರ ಅಂತ ಕರ್ಕೋತಾರೆ.
ಇಲ್ಲಿಂದ ಹೋದ್ಮೇಲೆ ಮತ್ತೆ
ಗುರುವಾರ ಕರ್ಕೊಂಡು ಶುಕ್ರವಾರ ಇಲ್ಲಿ ಸೋಮವಾರ ಮಲ್ಲಿಕಾರ್ಜುನ ಊರಲ್ಲಿ ಒಂದು ದೊಡ್ಡ ಪ್ರಮಾಣ ಜಾತ್ರೆ ಮಾಡ್ತಾರೆ. ಪ್ರತಿ ಊರಲ್ಲಿ ಜಾತ್ರೆ ಮಾಡ್ತಾರೆ. ಅವು ಜಾತ್ರೆ ಒಳಗೆ ಅಲ್ಲಿ ನಮ್ಮಲ್ಲಿ ಹುಟ್ಟಿ ಬಂದ ಅಂತೇಳಿ ಐದೇಶ ಅಂತೇಳಿ ಮಾಡ್ತಾರೆ. ಇಲ್ಲಿ ಬಂದ್ರೆ ಇಲ್ಲಿ ಹುಟ್ಟಿ ಬಂದಂಗೆ ಮರಳಿ ಮರಳಿ ಹುಟ್ಟಿ ಬಂದ ಜನ್ಮ ಪಡೆದ ಅಂತ ಹೇಳಿ ಅದೊಂದು ಉದಾಹರಣೆ ಇದೆ.
ಮರಳಿ ಹುಟ್ಟಿ ಬಂದ, ಮರಳಿ ಜನ್ಮ ಪಡೆದು ಬಂದಾರ.
ಹಿರಿಯರ ಪದ್ಧತಿ ನಾವು ಪಾಲಿಸ್ಕೊಂಡು ಬರ್ತಾ ಇದೆ, ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ.
ನೀವು ಮಾಡ್ಕೊಂಡ್ ಬರ್ತಾ ಇದ್ದೀರಾ ಹಂಗೆ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ನಿಂಗಣ್ಣ ಅಂತ ಮೇಡಮ್.
ನಿಂಗಣ್ಣ ಅಂತ.
ನಿಂಗಣ್ಣ.
ಯಾವ ಊರಿಂದ ಬರ್ತಾ ಇದ್ದೀರಾ?
ನಾವು ಯಾದಗಿರಿ ಡಿಸ್ಟಿಕ್ ಸುರ್ಪುರ್ ತಾಲೂಕಲ್ಲಿದ್ದ ಬರ್ತಾ ಇದೀವಿ ಮೇಡಮ್.
ಸುರ್ಪುರ್ ತಾಲೂಕಿಂದ ಬರ್ತಿದ್ದೀರಾ.
ಸುರ್ಪುರ್ ತಾಲೂಕು ಅಲ್ಲಿದ್ದ ಅಲ್ಲಿ ಇಲ್ಲ ಮೇಡಮ್, ಅಲ್ಲಿದ್ದ ಇಲ್ಲಿದ್ದ ಆಟೋ ತೊಗೊಂಬಂದು ಇಲ್ಲಿ ವೆಂಕಟಾಪುರ್ಲಿದ್ದ ಬೆಟ್ಟದೊಳಗೆ ಪಾದಯಾತ್ರೆ ಮಾಡ್ತಾ ಇದ್ವಿ ಮೇಡಮ್.
ಅಲ್ಲಿಂದ ಪಾದಯಾತ್ರೆ ಮಾಡ್ಕೊಂಡ್ ಬರ್ತಾ ಇದ್ದೀರಾ? ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಸರ್, ಯಾಕೆ ಪಾದಯಾತ್ರೆ ಮಾಡ್ಕೊಂಡ್ ಬರ್ತೀರಾ?
ಪಾದಯಾತ್ರೆ ಅನ್ನೋಕ್ಕಿಂತ ಅವರು ದೇವ್ರ ಮೇಲೆ ನಂಬಿಕೆ ಮೇಡಮ್, ನಮ್ಮ ನಂಬಿಕೆ ಐತಿ ಮೇಡಮ್.
ನಂಬಿಕೆಯಿಂದ.
ಅವರು ನಾವು ಅವರು ಎಷ್ಟು ನಡ್ಕೊಂತೀವಿ ಅಂತ ನಮ್ಗೇನು ವಿಶೇಷ ಕಾಣ್ತಾ ಇದೆ ಮೇಡಮ್ ಅಲ್ಲಿ. ಅದಕ್ಕೆ
ಅಂದ್ರೆ ಮೊದ್ಲಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ ಅಂತ ಮಾಡ್ತಾ ಇದ್ದೀರಾ ಅಥವಾ
ನಾವು ಸುಮಾರು ಏನಂದ್ರೆ ಹಿರಿಯರು ಮಾಡ್ಕೊಂತ ಬಂದ್ಯಾರ, ನಮ್ಮ ತಿಳಿಯ ಮಟ್ಟಿಗೆ 5 ವರ್ಷಲಿದ್ದ ನಾವು ಮಾಡ್ತಾ ಇದ್ವಿ, 5 ವರ್ಷಲಿದ್ದ ಮಾಡ್ತಾ ಇದ್ವಿ ಮೇಡಮ್.
5 ವರ್ಷದಿಂದ ನೀವು ಮಾಡ್ತಾ ಇದ್ದೀರಾ? ಮಾಡ್ಕೊಂಡ್ ಬಂದಾಗಿಂದ ನಿಮ್ಗೆ ಒಳ್ಳೇದಾಗಿದೆ ಹೌದಾ?
ಒಳ್ಳೇದಾಗಿದೆ ಮೇಡಮ್, ಒಳ್ಳೇದ ಅನಿಸುತ್ತೆ. ಏನೋ ಒಳ್ಳೆ ಕೆಲಸ ಮಾಡಕತ್ತೀವಿ ನಾವು ಅಂತ ನಮ್ಮ ಮನ್ಸಿಗೆ ಅನಿಸಿದೆ. ಅಂದರೆ ಒಂದು 4 ಜನಕ್ಕೆ ಒಳ್ಳೇದಾಗ್ತದೆ, ಅಲ್ಲಿ ದೇವಸ್ಥಾನ ಚಲೋ ಇದೆ ಅಂತ 4 ಜನಕ್ಕೆ ಹೇಳಿಕಂತ ಬರ್ತಾ ಇದೀವಿ ಮೇಡಮ್.
ನೋಡಿದ್ರಲ್ಲ ವೀಕ್ಷಕರೇ, ನೂರಾರು ಕಿಲೋಮೀಟರ್ ದೂರದಿಂದ ಪಾದಯಾತ್ರೆ ಮುಖಾಂತರ ಜಗನ್ಮಾತೆ ಭ್ರಮರಾಂಬಿಕೆ ಹಾಗೂ ಮಲ್ಲಿಕಾರ್ಜುನನು ತಮ್ಮ ನಂಬಿ ಬರುವ ಭಕ್ತರನ್ನು ಸದಾ ಕಾಯುತ್ತಾನೆ ಹಾಗೂ ಅವರ ಇಷ್ಟಾರ್ಥ ಈಡೇರಿಸುತ್ತಾನೆ ಎಂಬುದು ಕರುನಾಡಿನ ಭಕ್ತರಲ್ಲಿ ಮನೆ ಮಾಡಿದೆ. ಇದು 1tvkannadaದ ಯುಗಾದಿ ವಿಶೇಷ. ಮತ್ತೊಂದು ವಿಶೇಷದೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನೋಡ್ತಾ ಇರಿ 1tvkannada. ನಾವು ಪ್ರತಿಕ್ಷಣ ಪ್ರಜಾಪರ.